ಹಲೋ ಸ್ನೇಹಿತರೆ, ಇವತ್ತು ನಾವಿದ್ದೀವಿ Sirasiಯಲ್ಲಿ. Sirasi ಅಂತಂದ್ರೆ Marikamba ದೇವಸ್ಥಾನ, Marikamba ದೇವಸ್ಥಾನ ಅಂತಂದ್ರೆ ಮಾರಿ ಜಾತ್ರೆ, ಮಾರಿ ಜಾತ್ರೆ ಅಂತಂದ್ರೆ ಕರ್ನಾಟಕದ ಅತಿ ದೊಡ್ಡ ಜಾತ್ರೆ. ಪ್ರತಿ ಎರಡು ವರ್ಷಕ್ಕೊಮ್ಮೆ ನಡೆಯುವ ಮಾರಿ ಜಾತ್ರೆ ತುಂಬಾ ಸ್ಪೆಷಲ್. ಯಾವ ಕಾರಣಕ್ಕೆ ಅನ್ನುವುದನ್ನು ನಾನು ಒಂದು ಸ್ಟೋರಿ ಮೂಲಕ ಹೇಳುತ್ತಾ ಹೋಗುತ್ತೇನೆ. ಜೊತೆಗೆ ಮಾರಿ ಅಮ್ಮ ಮಾರಿ ಕೋಣಕ್ಕೆ ಏನು ಸಂಬಂಧವೆನ್ನುವುದನ್ನ ತಿಳಿಸಿಕೊಡುತ್ತೇನೆ. Sirasi ಟೌನ್ ಹೃದಯ ಭಾಗದಲ್ಲಿರುವ ದೇವಸ್ಥಾನಕ್ಕೆ ಇಲ್ಲಿಯ ಜನರು ಪ್ರೀತಿಯಿಂದ ಕರೆಯುವುದು ಮಾರಿಗುಡಿ. ಹಾಗೆ ಮಾರಿ ಜಾತ್ರೆ ಜೊತೆಗೆ ತಾಯಿಯನ್ನ ಕರೆಯುವುದು ಮಾರಿಯಮ್ಮ. ಜೊತೆಗೆ ಕರ್ನಾಟಕದ ಬಾಕಿ ದೇವಸ್ಥಾನ ನೋಡಿ, ಇಲ್ಲಿನ ಆರ್ಕಿಟೆಕ್ಚರ್ ನೋಡಿದ್ರೆ ಕೊಂಕಣ ರೀಜಿನಲ್ಲಿ ಮಾತ್ರ ನೋಡೋಕೆ ಸಿಗುತ್ತೆ. ಇನ್ನು ಈ ದೇವಸ್ಥಾನವನ್ನು ಹದಿನಾರನೇ ಶತಮಾನ ಒಂದ್ ಸಾವಿರದ ಆರುನೂರ ಎಂಬತ್ತೆಂಟರಲ್ಲಿ ನಿರ್ಮಾಣ ಮಾಡಲಾಯಿತು. ಇದರ ರಿನೋವೇಟ್ ಕೂಡ ಮಾಡುತ್ತಾ ಬಂದಿದ್ದಾರೆ. ಇದು ಭೂತರಾಜ. ಭೂತರಾಜನಿಗೆ ಪ್ರತಿದಿನ ಪೂಜೆ ಎನ್ನುವುದು ನಡೆಯುತ್ತೆ. ಇನ್ನು ದೇವಸ್ಥಾನದ ಒಳಗೆ ಹೇಗಿದೆ, ಏನಿದೆ, ಆ ಅಮ್ಮನ ಮುಖ ನೋಡೋದಿದೆಯಲ್ಲ, ಅದು ಪೂರ್ವಜನ್ಮದ ಪುಣ್ಯ ಇರಬೇಕಂತ ಹೇಳ್ತಾರೆ. ಇಲ್ಲಿಯ ದೇವಸ್ಥಾನ ದೇವಿಯ ಫೋಟೋ, ಕುಂಕುಮ, ಪ್ರಸಾದ ಅಥವಾ ಇನ್ಯಾವುದೇ ಬೇಕಂತಂದ್ರೆ ನೀವು ಇಲ್ಲಿ ತಗೊಳ್ಬಹುದು. ನೀವು ಯಾವುದೇ ಟೈಮಲ್ಲಿ ದೇವಸ್ಥಾನದ ಒಳಗಡೆ ಬನ್ನಿ, ನಿಮಗೆ ಜನರು ಸಿಕ್ಕೇ ಸಿಕ್ಕುತ್ತಾರೆ. ಅಷ್ಟರ ಮಟ್ಟಿಗೆ ಈ ಒಂದು ಜನರ ನಾಡಿ ಮಿಡಿತದಲ್ಲಿ ತಾಯಿ ನಿಮಗೆ ಕಾಣೋಕೆ ಸಿಗುತ್ತಾಳೆ. ಇದನ್ನ ಶ್ರೀ ಮಾರಿಕಾಂಬ ಸಭಾ ಮಂಟಪ ಅಂತ ಕರೀತಾರೆ. ನೀವು ನವರಾತ್ರಿ ಟೈಮಲ್ಲಿ ಇಲ್ಲಿ ಬಂದ್ರಿ ಅಂತಂದ್ರೆ ನಿಮ್ಮ ಕಣ್ಣಿಗೆ ಹಬ್ಬ. ಯಕ್ಷಗಾನ ಇರಬಹುದು, ಭರತನಾಟ್ಯ ಇರಬಹುದು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೋಡಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಈಗ ಇಲ್ಲಿ ಫೋಟೋಸ್ ನೋಡ್ತಾ ಇದ್ದೀರಲ್ಲ, ಇದು ನವದುರ್ಗೆಗಳ ಫೋಟೋ. ಇನ್ನು ಮಾರಿಗುಡಿಯಲ್ಲಿ ಮಾರಿಯಮ್ಮನಿಗೆ ಉಡಿ ತುಂಬುವ ಸಂಸ್ಕೃತಿ ಕೂಡ ಇದೆ. ಈಗ ನಾವು ಹೋಗ್ತಾ ಇರುವುದು ತಾಯಿ ಗರ್ಭಗುಡಿಯ ಹತ್ತಿರ. ಇಲ್ಲಿಯೇ ದೇವಿಯ ದರ್ಶನವನ್ನ ಪಡೆದುಕೊಳ್ಳಿ. ಗರ್ಭಗುಡಿಯ ಒಳಗಡೆ ಫೋಟೋಸ್ ಮತ್ತು ವಿಡಿಯೋಸ್ ಅನ್ನ ಮಾಡ್ಲಿಕ್ಕೆ ಕೊಡಲ್ಲ. ಇವಾಗ ಅವಳ ಸ್ಟೋರಿ ಏನು ಅನ್ನೋದನ್ನ ನಾನು ನಿಮಗೆ ಹೇಳುತ್ತೇನೆ. ವೆರಿ ಇಂಟ್ರೆಸ್ಟಿಂಗ್. ಬಹಳ ವರ್ಷಗಳ ಹಿಂದೆ ಇಲ್ಲಿ ಒಬ್ಬ ಸುಂದರ ಬ್ರಾಹ್ಮಣ ಕನ್ಯೆ ಇರ್ತಾ ಇದ್ಲಂತೆ.
ಅವಳನ್ನ ನೋಡಿ ಮದುವೆ ಮಾಡ್ಕೊಳ್ಬೇಕನ್ನುವ ಆಸೆಯಿಂದ ಒಬ್ಬ ಮಾಂಸಾಹಾರಿ ತನ್ನ ಐಡೆಂಟಿಟಿಯನ್ನ ಬಚ್ಚಿಟ್ಟು ವೇದ, ಮಂತ್ರ, ಉಪನಿಷತ್ತು ಎಲ್ಲವನ್ನ ಕಲಿತು ಮೋಸದಿಂದ ಮದುವೆ ಮಾಡ್ಕೊಳ್ತಾನೆ. ಆದ್ರೆ ಹುಟ್ಟುಗುಣ ಸುಟ್ಟರೂ ಹೋಗುದಿಲ್ಲ ಅಂತ ಒಂದು ದಿನ ಇವನು ನಾನ್ ವೆಜ್ ತಿಂತಾ ಇರುವಂತ ಸಮಯದಲ್ಲಿ ಅವನ ಹೆಂಡತಿ ಅವನನ್ನು ನೋಡಿಯೇ ಬಿಡುತ್ತಾಳೆ. ತುಂಬಾ ಕೋಪ ಬರುತ್ತೆ ಅವಳಿಗೆ. ಆ ಕೋಪ ಎಷ್ಟರ ಮಟ್ಟಿಗೆ ಇರುತ್ತೆ ಅಂತಂದ್ರೆ ಗಂಡನನ್ನು ಕೊಂದು ಸ್ವಯಂ ವಿಧವೆ ಆಗ್ತೀನಿ ಅಂತ ಶಪಥ ಮಾಡ್ತಾಳೆ. ಆದ್ರೆ ಇವನು ಕೂಡ ಮಾಯವಾಗಿರ್ತಾನೆ. ಕೋಳಿ ಕುರಿ ಒಳಗಡೆ ಕೊನೆಗೆ ಕೋಣದ ಒಳಗಡೆ ಸೇರಿಕೊಂಡು ತನ್ನ ಜೀವವನ್ನ ಬಚಾವ್ ಮಾಡಿಕೊಳ್ಳಬೇಕಂತ ನೋಡ್ತಾನೆ. ಆ ಕೋಣದ ಒಳಗಡೆ ಸೇರಿಕೊಂಡಿರುವಂತ ತನ್ನ ಗಂಡನನ್ನು ಕೊಂದು ತನ್ನ ಮನೆಗೆ ಬೆಂಕಿ ಇಡುತ್ತಾಳೆ. ಕೊನೆಗೆ ಸುತ್ತಮುತ್ತಲಿರುವ ಜನರಿಗೆ ಇವಳು ಸಾಮಾನ್ಯ ಹೆಣ್ಣಲ್ಲ, ದುಷ್ಟರನ್ನು ಸಂಹಾರ ಮಾಡುವಂತ ದುರ್ಗಿ ಅವತಾರ ಅನ್ನುವುದು ಜನರಿಗೆ ಗೊತ್ತಾಗಿ ಆಕೆಯನ್ನ ಪೂಜೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಇದು ಮಾರಿಯಮ್ಮನ ಕಥೆಯಾದ್ರೆ ಇನ್ನು ಮಾರಿ ಜಾತ್ರೆ ಸ್ಪೆಷಾಲಿಟಿ ಏನು ಗೊತ್ತಾ? ಇಡೀ ಕರ್ನಾಟಕದಲ್ಲಿ Marikamba temple ಅಂತಂದ್ರೆ ಯಾರಿಗ್ ತಾನೇ ಗೊತ್ತಿರಲ್ಲ ಹೇಳಿ. ಈ Marikamba temple ಎರಡು ವರ್ಷಕ್ಕೊಮ್ಮೆ ನಡೆಯುವ ಜಾತ್ರೆ ತುಂಬಾ ಸ್ಪೆಷಲ್. ಕರ್ನಾಟಕದ ಅತಿ ದೊಡ್ಡ ಜಾತ್ರೆ ಅಂತ ಕರೆಸಿಕೊಳ್ಳುತ್ತೆ. ಈ ಜಾತ್ರೆಗೆ ಅದರದೇ ಆದ ವಿಶೇಷತೆ ಕೂಡ ಇದೆ. ಈ ಜಾತ್ರೆಯು ವೆರಿ ಸ್ಪೆಷಲ್, ನೋಡೋಕೆ ತುಂಬಾ ಚೆನ್ನಾಗಿ ಇರುತ್ತೆ. ಇಲ್ಲಿ ಮಾರಿ ಜಾತ್ರೆಯ ವಿಶೇಷತೆ ಏನಂದ್ರೆ, ಎಲ್ಲಿ ಗರ್ಭಗುಡಿ ಮೂರ್ತಿ ಪ್ರತಿಷ್ಠಾಪನೆ ನಡೆದಿದೆಯಲ್ಲ ಅದೇ ಮೂರ್ತಿಯನ್ನ ಸರಿಸುಮಾರು ಒಂದು ಏಳು ಅಡಿ ಎಲ್ಲಾ ಸರ್ವಾಲಂಕಾರಿತೆ ಆಗಿರುವ ಅಮ್ಮನವರನ್ನ ಗದ್ದುಗೆ ಕೂರಿಸಿ ಇಲ್ಲಿಂದ ಸ್ವಲ್ಪ ದೂರದಲ್ಲಿ ಬಿಡದಿ ಬಯಲಿಗೆ ಕರೆದುಕೊಂಡು ಹೋಗುವ ಮೂರ್ತಿ ಆ ಗರ್ಭಗುಡಿಯಲ್ಲಿರುವ ಮೂರ್ತಿಯೇ ಆಗಿರುತ್ತೆ. ಉತ್ಸವ ಮೂರ್ತಿ ಅಂತ ಸಪರೇಟ್ ಇರುವುದಿಲ್ಲ. ಅಲ್ಲಿ ಒಂಬತ್ತು ದಿನಗಳ ಕಾಲ ಅಮ್ಮನವರನ್ನ ನೀವು ಹತ್ತಿರದಿಂದ ನೋಡಬಹುದು. ಒಂದು ಮಾತಿದೆ, ತಾಯಿ ಚಾಮುಂಡೇಶ್ವರಿ ತಾಯಿ, ಕೊಲ್ಲೂರಿನಲ್ಲಿರುವ ಮೂಕಾಂಬಿಕೆ ತಾಯಿ ಹಾಗೂ Sirasi ಯ ಮಾರಿಕಾಂಬೆ ತಾಯಿ, ಇವರು ಮೂವರು ಕೂಡ ಅಕ್ಕ ತಂಗಿಯರು ಅಂತ ಹೇಳಲಾಗುತ್ತದೆ. ಇನ್ನು ಮಾರಿಗುಡಿಗೆ ಬಂದು ಮಾರಿಕೋಣ ನೋಡ್ಲಿಲ್ಲ ಅಂತಂದ್ರೆ ದೊಡ್ಡದನ್ನ ಮಿಸ್ ಮಾಡಿದಾಗೆ. ಮೊದ್ಲಿಗೆ ಮಾರಿಕೋಣನನ್ನ ನೋಡಿ. ನಾನು ಆವಾಗ ಒಂದು ಸ್ಟೋರಿ ಹೇಳಿದ್ನಲ್ಲ, ತಾಯಿಗೆ ಕೋಪಗೊಂಡು ತನ್ನ ಗಂಡನನ್ನೇ ಸಂಹಾರ ಮಾಡಿದ್ಲು ಅಂತ. ಮೊದ್ಲು ಇಲ್ಲಿ ಕೋಣನನ್ನ ಬಲಿ ಕೊಡ್ತಾ ಇದ್ರಂತೆ. ಹತ್ತೊಂಬತ್ ನೂರ ಮೂವತ್ತರಲ್ಲಿ ಮಿಸ್ಟರ್ ಮೋಹನ್ ದಾಸ್ ಕರಮಚಂದ್ರ ಗಾಂಧಿ ಈ ದೇವಸ್ಥಾನವನ್ನ ವಿಸಿಟ್ ಮಾಡಿದ್ರಂತೆ. ಆ ಟೈಮ್ನಲ್ಲಿ ಹೇಳಿದ್ರಂತೆ, ಯಾಕೆ ಪ್ರಾಣಿ ಬಲಿಯನ್ನ ಕೊಡ್ತೀರಾ, ಸ್ಟಾಪ್ ಮಾಡಿ ಅಂತ ಹೇಳಿದಾಗ ಇಲ್ಲಿಯ ಜನರು ಅವಾಗಿನಿಂದ ಇವಾಗಿನ ತನಕನೂ ಪಾಲಿಸುತ್ತಾ ಬಂದಿದ್ದಾರೆ. ಇವಾಗ ಏನ್ ಮಾಡ್ತಾರೆ ಅಂತ ಅಂದ್ರೆ, ಒಂದು ಸಿರಿಂಜಲ್ಲಿ ಬ್ಲಡ್ ಅನ್ನ ತೆಗೆದು ಆ ಬ್ಲಡ್ ಅನ್ನ ದೇವಿಗೆ ಅರ್ಪಿಸುತ್ತಾರೆ.
ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಅಮ್ಮನವರ ದರ್ಶನ ಹಾಗೂ ಜಾತ್ರೆಯ ಸ್ಪೆಷಾಲಿಟಿ ಮತ್ತು ಅಮ್ಮನಿಗೂ ಮತ್ತು ಕೋಣನಿಗೆ ಏನು ಸಂಬಂಧ ಎನ್ನುವುದನ್ನ ತಿಳಿಸಿಕೊಟ್ಟಿದ್ದೇನೆ. ನೀವು ಕೂಡ ಒಂದು ಬಾರಿ ಈ ದೇವಸ್ಥಾನವನ್ನು ವಿಸಿಟ್ ಮಾಡಿ ತಾಯಿಯ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.